ಕಾಜಲಿಗೆ ಬೆಂಗಳೂರು ದೇಗನೆ ಕಾಜಲಿ ಬಾ ಬೆಂಗಳೂರು ದೇಗನೆ ಕಾಜಲಿಗೆ ಬೆಂಗಳೂರು ದೇಗನೆ ಕಾಜಲಿ ಬಾ ಬೆಂಗಳೂರು ದೇಗನೆ ಬೆಂಗಳೂರು ಸಾವ್ಕಾರ ಮಾಲೀಕ್ ಮುಜೆ ಅಂದರ್ ಬುಲಾಯಾ ದರ್ವಾಜಾ ಲಗಾಯಾ. ಬೆಂಗಳೂರು ಸಾವ್ಕಾರ ಮಾಲೀಕ್ ಮುಜೆ ಅಂದರ್ ಬುಲಾಯಾ ದರ್ವಾಜಾ ಲಗಾಯಾ. ಅಂದರ್ ಮಚ ಬೋಂಗೋ ಟಿರಿಂಗ್ ಬಲಿಂಗ್ ಟಿಶಾ, ಅಂದರ್ ಮಚ ಬೋಂಗೋ ಟಿರಿಂಗ್ ಬಲಿಂಗ್ ಟಿಶಾ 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 ಟಿಶಾ. ಅಲ್ರಿ ಇವ್ರ ಹಲಕಟ್ಟನ ಮಗ ಅಕ್ಸಲ ಗೋಪಿ ಎಂತ ಬೆರಕಿರ್ಬೇಕಂತೆ. ನನ್ನ ಗಂಡ ಬಾಜು ಇರ್ಬೇಕಾದ್ರೆ ಕಣ್ಣು ಹೊಡಿ ಸನ್ನಿ ಮಾಡ್ಬೇಕಾ ಮಗ? ಏನೋ ನಾನು ಈ ಸಲ ಸಿಗ್ಲಿ ಆ ಮಗನಿಗೆ ಮೆತ್ತಗ ಮಾಡ್ತೀನಿ. ಅವ್ರ ಊರಾಗ ಅದಕ್ಕೆ ಅವ್ರಿಗೆ ಪಡೆದು ಕಳ್ಸಂಗ್ ಕಾಡ್ತಾರ್ರಿ. ಹೆಂಗನ ಆಗ್ಲಿ ಅವ್ರ ಹತ್ರ ಏನೈತಿ ಬಂಗಾರ ಸಾಮಾನು ಎಲ್ಲ ತಗೊಂಡು ಒಂದ್ ಕೈ ತೋರ್ಸಿ ಕಳಿಸ್ತೀನಿ ನಾನು.
ಬಿಡ್ರಪ್ಪ ಬಿಡ್ರಲ್ಲ, ಹೊಡಿಬಿಡ್ರ ಕಾಲ. ಅಲ್ಲ, ಸ್ವತಃ ನನ್ನ ಮನೆ ಅದ್ರ ನಾ ಸುಮ್ಮಿರ್ತಿದ್ಯಾ? ಅವ್ನು ಅವನು ಅದು ಹೇಳಿ ಕೇಳಿ ಬಾಡಿಗೆ ಮನೆ, ಅದೇ ಪತ್ರ ಮನೆ ಹೊಡಿಬೇಡಪ್ಪ, ಕೈ ಮುಗಿದು ಕಾಲು ಬೀಳ್ತೀನಿ. ಅಲ್ಲ, ನಮ್ ಶುರು ಸೋಕರ ಮನಗಣ ದೊಡ್ಡ ಮನೆ ಕಟ್ಟನ ಹೊಡ್ರಿ, ಅದು ಕಲ್ಲಿಲ್ಲೇ ಹೊಡ್ರಿ, ಕಟ್ಟಿಗೆಲೇ ಹೊಡ್ರಿ, ಎದ್ರ ಬೇಕಾದ ಹೊಡ್ರಿ, ನಮ್ಮ ಮನೆ ಹೊಡಿಬೇಡಪ್ಪ, ನಿಮ್ಮ ಕೈ ಮುಗಿದು ಕಾಲಿಗೆ ಬೀಳ್ತೀನಿ.
ಎಲ್ಲ ಏನೋನ ಇದ್ಯಾಕೆ ಹಿಂಗ್ ಒದ್ರಕೊಂತ ಬರತೈತೆ ಅಂತೀನಿ ನೋಡಮ್ಮ ಒಂದ್ ಕೈ ನೋಡ.
ಏಪ್ಪ ಏಪ್ಪ, ಕೈ ಮುಗಿತೇನ್ರಿ ಅಪ್ಪ, ಕಲ್ಲಿಲೆ ಮಾತ್ರ ಹೊಡಿಬೇಡ್ರಿ ಅಪ್ಪ, ಬೇಕಾರ ಆ ತಗಡಿನ ಮನೆಗೆ ಹೊಡ್ರಿ, ನಾ ಬ್ಯಾಡ ಅನ್ನಂಗಿಲ್ಲ, ನನಗ್ ಮಾತ್ರ ಕಲ್ಲಿಲೆ ಹೊಡಿಬೇಡಪ್ಪ. ಯಾಕಂದ್ರ ಜೀ ಜೀವನದಾಗ ಬಾಳ ಆಸೆ ಇಟ್ಕೊಂಡ್ ಬಂದಿನಿ, ಸಾಕಿ ಕೂಡ ಹಂಗ ಮಾಡ್ಬೇಕು ಹಿಂಗ ಮಾಡ್ಬೇಕಂತೇಳಿ.
ಯಾಕೋ
ನಿಮ್ಮ ಕೈ ಮುಗಿತೀನಪ್ಪ, ನನಗ್ ಹೊಡಿಬೇಡ್ರಿ, ಆ ಮನಿಗ್ ಮಾತ್ರ ಹೊಡ್ರಿ.
ಏ ಗಡಸ ಈ ಕಡೆ ತಿರುಗ, ನಾನ ಅದನ್ನ ಅಲ್ಲ ಡುಬ್ಬಕ್ ನಾ ಚಪ್ಪರಿಸಿದ್ರ ಕಲ್ಲು ಬಡಿಬೇಡ್ರ ಅನ್ನತ್ತಿಲ್ಲ. ಯಾಕ ಹಗಲೇನ್ರ ಕನವರ್ಸಾಕತಿ ಏನ?
ಅಲ್ಲ ಸಾಕು ನಾ ಸಾಕು. ಏ ನಿಮ್ಮ ಅವನ ಯಾವ ಜಾಗಕ್ಕೆ ಬರಬೇಕು, ಯಾವ ಸಮಯಕ್ಕೆ ಬರ್ಬೇಕು ಅಂತ ಹೇಳ್ರಿ ಹೇಳ. ಅವ್ನು ಅವ್ನು ಇವತ್ತ ಊರ ಕಲ್ಲಿ ಒಳಗತ್ತಿ ನಮ್ದು ಎದಿ ಒಳಗ್ ಮೊಸರು ಗಡಿಗೆ ಆಗೈತಿ ಗೊತ್ತೇ ನಿಮಗ?
ಯವ್ವಾ ಊರ ಕಲ್ಲು ಬೀಳಕತ್ತಾವ ಯಾಕ ಅದೇನ್ ಬಿಡಿಸ್ರ ಹೇಳ.
ಅವನವನ್ ಇಲ್ಲ ಹೊತ್ತೊಂಡ್ರಾಗ ಊರ ಜಾತಿ ಶುರು ಆಕತಿ. ಅವ್ನವ್ನ್ ಏನೈತಿ, ಆ ಕಡೆದೊಂದ್ ಕಲೀಲೆ ಹೋಗಿತ್ತಾವ, ಈ ಕಡೆದೊಂದ್ ಕಲೀಲೆ ಹೋಗಿತ್ತಾವ, ಇದ್ರಾಗ ಹಾಳಾಗೋದು ನಮ್ಮಂತರ ಬಡ್ರ ಮನಿ. ಅಲ್ಲ, ನಾ ಕಟ್ಟಿ ಮ್ಯಾಗ ನಿನ್ ದಾರಿ ಕೈಕೋತ ಕೂತಿದ್ನ್ಯಾ, ಅವನವ್ನ್ ಎಲ್ಲಿದ್ ಬರ್ತಾನ ಕಲ್ಲನ್ನ ಕಿವುಗಡ್ಡೆ ಹಾಸಿ ನನ್ನ ಪತ್ರ ಕಲ್ಲಿ ಬೀಳ್ಬೇಕಾ, ಅದ್ರಾಗ ನನ್ನ ಜೀವ ಉಳಂಗಿಲ್ಲ ಅಂತೇಳಿ ಮೆಟ್ಟ ಅಲ್ಲೇ ಬಿಟ್ಟು ಬಾಕ್ಲ ಹಾಕ್ಲಾರೆ ಓಡ್ ಬಂದಿತ್ತು ನೋಡಿ ಈ ಸದ್ಯದಲ್ಲಿ.
ಅದಿರ್ಲಿ, ನೀ ಯಾಕ ನನ್ ದಾರಿ ಕಾಯಕತ್ತಿದ್ದಿ?
ನೋಡ್ ಅದಕ್ಕೆ ಅಂತ ನೋಡ್ರಿ, ಹೆಣ್ಮಕ್ಳು ಬುದ್ಧಿ ಮೊಣಕಾಲ್ ತೆಳಗ ಅಂತ. ಅಲ್ಲ, ಮೊನ್ನೆ ನೀನ್ ಹೇಳಿಲ್ಲ ಸರ ಮಾಡ್ಕೊಂಬ ಅಂತೇಳಿ, ಆ ಸರ ಮಾಡ್ಕೊಂಬಂದಿನ?
ಯಾಕೋ ಯವ್ವ ಹಂಗಾರ ಹೇಳ ಸರ ಮಾಡ್ಕೊಂಡ್ ಬಂದಿರ?
ಇಲ್ಲ, ನೀ ಹೇಳಿಲ್ಲ, ನಿಮ್ಮ ಅವ್ವ ಹೇಳಿಲ್ಲ, ನಿಮ್ಮ ಅವ್ವ ಹೇಳಿ ಸರ ಮಾಡ್ಕೊಂಬಂದಿನಿ.
ಏ ನಿಮ್ಮವನ ಏಳು ತಿಂಗಳದಾಗ ಹುಡ್ದಾರ ಯಾಕ್ ಮಾಡ್ತಿ? ಏನೋ ಸ್ವಲ್ಪ ಖುಷಿ ಜಾಸ್ತಿ ಆಗಿ ಕೇಳತ್ತಪ್ಪ, ಇಷ್ಟಕ್ಕೊಂದು ಎಷ್ಟು ಸಿಟ್ಟು ಮಾಡ್ಕೋತಿಲ್ಲ ಅಂತೀನಿ.
ಹಾ, ಖುಷಿ ಬಾಳ ಜಾಸ್ತಿ ಆಗೈತಿ. ಡಬ್ಬದ ಮ್ಯಾಗ ಕೈ ಇಟ್ಕೊಂಡಾಗಲ್ಲವ, ಇದ್ರ ಕಾಲಾಗ ಏನೇನೋ ಹೊಡೆದು ಬೀಳ್ತಾವ ಹುಚ್ಚರ ಮಾಡ್ಕೊಂಡ್ರೆ ನಾ ಓಡ್ ಬಂದನ, ಈಗ ನಾನು ಮಾಡ್ಕೊಂಡ್ ಬಂದ್ರಿ ಶಯ ನಾವು ಎಲ್ಲಿದ್ ಬಂದದೋ ಇದು?
ಅಲ್ರಿ ನನ್ನ ನಸೀಬು ಎಂತದ ಅಂತೀನಿ. ನಾ ಏನ್ರ ಕೇಳಿದ್ರೆ ಪಟ್ ಪಟ್ನ ಮಾಡ್ಕೊಂಡು.
ಬಂದು ಬಿಡ್ತಿರಲ್ಲ, ನನ್ನ ಮಾತಿನ ಮೇಲೆ ಎಷ್ಟು ನಂಬಿಕೆ ಐತೆ ಅಂತೀನಿ.
ಮೊದಲ ಹಂಗ ಮುಂದೈತಲ್ಲ ಹಳ್ಳ್ಯಾನ ಕುಡ್ದ ಮೈಂಗ್ಯಾನಂಗ. ಅಲ್ಲ, ಇವ್ ಹೇಳಿದ ಮಗಳಿಗೆ ಮೂಡ್ಗಳಿಗೆ ನಿದ್ದಿನೇ ಬರ್ಲ ನೋಡು. ಅಲ್ಲ, ನೀ ಅಂದ್ರ ನನಗ ಹಂಗೆ ಹಾಕದ ನೋಡು, ನೀ ಅಂದ್ರ ಸಾಕು ನನಗ ಮಾಡುವಂಗ ಅಕ್ಕದ ನೋಡು.
ಏಯ್ ಏ ಬಂಗಾರ ಸಾಮಾನ ಮೂರ್ ಸಾಮಾನ್ ಸೇರ್ಸ, ಹ್ಮ್ ಮೂರ್ ಸಾಮಾನ್ ಸೇರ್ಸ್ಬೇಕದು.
ಬಂಗಾರ ಬಂಗಾರ, ಹಾ ಬಂಗಾರ ಸಾಮಾನ, ಹಾ ಸಾಮಾನ ಇಟ್ಟಿಲ್ಲ ಮುಂದ್ ಸಾಮಾನ
ಯವ್ವ ಎಂತ ಒಳಗೈತ್ರಿ ನಿಮ್ ಮನಸ್ಸು.
ಮತ್ತ ಹಂಗೆ ನಾವು.
ಅಂದಂಗ ಗೋಪಿ, ನಾ ಹೆಂಗ ಬೇಡ್ತೀನಿ ಹಂಗಂಗ ನೀ ಸಾಮಾನು ಮಾಡ್ಕೊಡ್ತೀಯಲ್ಲ.
ಹಾ ಅಲ್ ಅಲ್ಲ ಎಂತ ಮಾತೈತೆ ಮಾಡ್ತೀನಿ ಅಂತ ಕೇಳ್ತಿಲ್ಲ. ನಾ ಇರೋದೇ ನಿಮ್ಮಂತರ ಮಾಡಾಕ.
ಏ
ಸಾಮಾನ ಬಂಗಾರ ಸಾಮಾನ ನೀ ಪಟ್ಟ ನಮ್ಮ ಮನೆ ಕಡೆ ಬಂದ್ಬಿಡು, ತಟ್ಟ ಮಾಡ್ಕೊಡ್ತೀನಿ. ಹೊಡಿ ಒಂದ್ ಕಾಲ್ನಾಗ ಹೊಡಿ.
ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿ ಆಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿ ಆಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ, ನನ್ನ ಮ್ಯಾಗಿ ಮ್ಯಾಗಿಗ ಆಡುಬಾ ಆಡುಬಾ ಆಡುಬಾ. ಹೊಡಿ ಕಿಚ್ಚು ಗಿಲಿಗಿಲಿ ಗಿಲಿ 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 ಪೋರಿ ಜನ್ಮದ ಜೋಡಿ ಆಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿ ಆಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ, ನನ್ನ ಎದೆಯ ಮ್ಯಾಗೀಗ ಆಡುಬಾ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿ ಆಗುವ. ನನ್ನ ವಯಸ್ಸ ಕಂಟ ಹುಡಿ ಗೊಬ್ಬರಿ ಒಳಗ ಕೊಬ್ಬರಿ ತಂದಿ, ಎಲ್ಲ ಕೌರಿ ಬೆಲ್ಲ ಕೊಟ್ಟು ತಿನಿಸಿದೆಲ್ಲ ವೇಷ ನೋಡಿ.
ತುಟಿಯ ಮ್ಯಾಲ ರಸ ರಸ ಗೆಳತಿ, ರಚಿತ ರಾಮನಂಗ ಕಾಣ್ತಿ. ಸೊಕ್ಕ ಹುಡುಗಿ ಹಬರಳಿ ಜಾತಿ, ಹಸಿರು ಗಿಳಿಗೆ ನೋಡದಂಗೈತಿ. ಹಿಂದಿ ಮ್ಯಾಲ ರಸ ರಸ ಗೆಳತಿ, ಮುಖ್ಯ ಮುಗಿ ನಿನ್ನ ಮೂರ್ತಿ. ತುಟಿಯ ಮ್ಯಾಲ ರಸ ರಸ ಗೆಳತಿ, ರಚಿತ ರಾಮನಂಗ ಕಾಣ್ತಿ. ಹೊಡಗೈತಿ ಬಾಲೈಸ ಮಸ್ತ ಐತಿ ಶಿವೂರು ಕ್ರಾಸ, ನನ್ನ ನಿನ್ನ ಪ್ರೀತಿ ಮಸ್ತ ನೋಡಿ ಬಿಡ್ತೀನಿ ಒಂದು ಚಾನ್ಸ. ನಿನ್ನ ಮ್ಯಾಗ ಮನಸ ಹೊತ್ತ ನನಗ ದಾರಿ ನೀ ತೋರ್ಸು ಬಾ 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 ಬಾ. ಲಾ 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 ಲಾ.